ಈಗ ಒಂದು ಭೇಟಿ ಮಾಡ್ತಾ ಇದೆ ವೇದಿಕೆ ಮೇಲೆ ನಿಮ್ ಭೇಟಿ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿರೋ ಏನಕ್ಕೆ ಅಂತ ಹೇಳ್ತೀನಿ ಈಗಾಗ್ಲೇ ಸುಮೂಗಾಗ್ಲಿ ಎಲ್ಲರೂ ನಿಮ್ಗೆಲ್ರಿಗೂ ಗೊತ್ತು ಭೇಟಿ ಮಾಡಿದ್ವಿ ಆ ಸೆಪ್ಟೆಂಬರ್ ಹದಿನಾರಕ್ಕೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಹೃದಯದ ಬಿಡುಗಡೆ ಆಗಿತ್ತು ಸೊ ಕರೆಕ್ಟಾಗಿ ಆಗಿ ಇಪ್ಪತ್ತೈದು ವರ್ಷ ಕಂಪ್ಲೀಟ್ ಆಯ್ತು ನಮ್ಗೆ ಎನ್ ಎಸ್

ಎಲ್ಲ ನೀವು ಮೀಡಿಯಾದವರು ಎಲ್ಲ ಪೇಪರ್ನವರು ಪ್ರೆಸ್ನವರು ನಿಮ್ಮ ಪ್ರೀತಿಗೆ ನಾನು ಸದಾ ಚಿರಗುಣಿ ಪ್ರತಿಯೊಂದು ಆರ್ಟಿಕಲ್ಲು ನೀವು ಇತ್ತೀಚೆಗೆ ಎರಡು ಮೂರು ದಿನದಲ್ಲಿ ಬರೆದಿರೋದು ಹೆಂಗೋ ನನ್ನನ್ನು ಮುಟ್ಟಿದೆ ನೀವು ಮಾಡಿರುವಂತಹ ವೀಡಿಯೋಸ್ ನನ್ನನ್ನು ಮುಟ್ಟಿದೆ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಫ್ರಮ್ ದ ಬಾಟಮ್ ಆಫ್ ಮೈ ಹಾರ್ಟ್ ಸೊ ಮಾಡ್ತಾರೆ ಯಾವಾಗ ಮಾಡ್ತೀರಾ ಸಿನಿಮಾ ಮಾಡ್ತಾ ಅಂತ ಸೊ ಅತಿ ಹೆಚ್ಚು ಯಶಸ್ವಿ ಚಿತ್ರಗಳು ಮಾಡ್ತಾರೆ ರಮೇಶ್ ಅವರು ವಯಸ್ ಬಗ್ಗೆ ಡಿಸ್ಕಸ್ ಮಾಡಬಾರ್ದು ಅಂತ ಹೇಳ್ಬಿಡ್ತಾರೆ ಮಾಡಲ್ಲ ಹೀಸ್ ಟ್ವೆಂಟಿ ಫೈವ್ ಐ ಎಮ್ ಗೋಯಿಂಗ್ ಟು ಬಿ ಫಾರ್ಟಿ ಫೋರ್ ಇನ್ ನವೆಂಬರ್ ಬಟ್ ಅಟ್ಸ್ ಓಕೆ ಹೀ ಇಸ್ ಓನ್ಲಿ ಟ್ವೆಂಟಿ ಫೈವ್ ಸೊ ಟ್ವೆಂಟಿ ಫೈವ್ ಇಯರ್ಸ್ ಬ್ಯಾಕ್ ಹೃದಯ ಹೃದಯ ನನ್ನ ಹಸ್ಬೆಂಡ್ ರೋಲ್ ಮಾಡಿದ್ರು ಇದ್ರಲ್ಲೂ ಮತ್ತೆ ಇದ್ರೂ ಗಂಡ ಹೆಂಡತಿಯಾಗಿ ಮಾಡ್ತಾ ಇದ್ದೀವಿ ಸೊ ಐ ಫೀಲ್ ಈ ಇಪ್ಪತ್ತೈದು ವರ್ಷಗಳನ್ನ ಸೆಲೆಬ್ರೇಟ್ ಮಾಡೋಕ್ಕೆ ಒಂದು ಸ್ಪೆಷಲ್ ಮೂಮೆಂಟ್ ಇದಾಗತ್ತೆ ನೀವೆಲ್ಲರೂ ಬಹಳ ಫ್ರೀಲಿಂಗ್ಸಿರುವಂಥ ನಮ್ಮ ಜೋಡಿನ ಮತ್ತೆ ನೀವು ಬೆಳ್ಳಿತೆರೆ ಮೇಲೆ ನೋಡೋಕೆ ಒಂದು ಅವಕಾಶ ಸಿಗುತ್ತೆ ಅನ್ನೋದು ನನಗೆ ಬಹಳ ಬಹಳ ಸ್ಪೆಷಲ್ ಆ್ಯಂಡ್ ರಾಧಿವ್ ಅವ್ರ ಬಗ್ಗೆ ಏನು ಹೇಳೋದು ತವರಿಗೆ ಮಾತಂಗೆ ಸೂಪರ್ ಡೂಪರ್ ಹಿಟ್ ಸಿನಿಮಾ ತುಂಬ ಎಂಜಾಯ್ ಮಾಡಿ ಇಷ್ಟಪಟ್ಟು ಮಾಡಿದಂಥ ಸಿನ್ಮಾ ನಾವದು ಅದು ಆ್ಯಂಡ್ ಇವತ್ತಿಗೂ ಜನ ಅದ್ರ ಬಗ್ಗೆ ಮಾತಾಡ್ತಾರೆ ಅಂದರೆ ಬಹಳ ಖುಷಿಯಾಗುತ್ತೆ ಜೈ ಇಬ್ಬರು ಫೋನ್ ಮಾಡಿ ಮೇಡಮ್ ಈ ಥರ ರಾಧಿಕಾ ಅವ್ರನ್ನ ಈ ಥರ ಸಿನಿಮಾ ಪ್ಲಾನ್ ಮಾಡ್ತಿದ್ದಾರೆ ಅನ್ನೋದು ವಿ ಮೆಂಟ್ ನಾ ಸ್ಟೋರಿ ಕೇಳಿದೆ ಕತೆ ಪಾತ್ರ ತುಂಬ ಇಷ್ಟ ಆಯಿತು ಐ ಸರ್ ಓಕೆ ವಿ ಇಲ್ಲೊಂದು ವಿಷಯ ನಾನು ಹೇಳಬೇಕು ಸಾಮಾನ್ಯವಾಗಿ ಫಸ್ಟ್ ಆಫ್ ಆಲ್ ಒಂದು ಮೇಲ್ ಡಾಮಿನೇಟೆಡ್ ಸೊಸೈಟಿ ಒಂದು ಮೇಲ್ ಡಾಮಿನೇಟೆಡ್ ಇಂಡಸ್ಟ್ರಿ ಬರೀ ಇಂಡಸ್ಟ್ರಿ ಅಂತಲ್ಲ ಇಡೀ ವರ್ಲ್ಡಲ್ಲಿ ಪೇಟ್ರಿಯಾಟಿಕಲ್ ಅಂಥದ್ರಲ್ಲಿ ಒಬ್ಬ ಕಲಾವಿದೆಯಾಗಿ ಆಗಲಿ ರಾಧಿಕಾ ಆಗಲಿ ನನ್ನನ್ನು ಮೀಟ್ ಮಾಡಿ ನನ್ನ ಹತ್ರ ಮಾತಾಡಿದಾಗ ಬಹಳ ಕಡಿಮೆ ಜನ ಅಷ್ಟು ಆ ಆ ಒಂದು ಕ್ಯಾಟಗರಿಗೆ ಸೇರೋದು ನನ್ನ ರೆಮ್ಯುನರೇಷನ್ ಬಗ್ಗೆ ಏನು ಮಾತಾಡದೆ ಬಹಳ ಪ್ರೀತಿಯಿಂದ ಅವ್ರು ಒಪ್ಪಿಕೊಂಡು ಇಡೀ ಸಿನಿಮಾ ಬಹಳ ಪ್ರೀತಿಯಿಂದ ನನ್ನನ್ನು ನೋಡಿಕೊಂಡು ಈ ಸಿನಿಮಾ ಮಾಡಿದ್ರು ಅದನ್ನು ಬಹಳ ಖುಷಿ ಕೊಟ್ಟಂಥ ವಿಷಯ ಆ ಕ್ರೆಡಿಟ್ ರಾಧಿಕಾಗ್ ಹೋಗಬೇಕು ಅಂತ ಅನ್ಕೋತೀನಿ ಒಬ್ಬ ಅದ್ಭುತ ಕಲಾವಿದೆ ಅದ್ಭುತ ನಟಿ ಅದೆಲ್ಲ ನಾವು ಹೇಳೋ ಅವಶ್ಯಕತೆ ಇಲ್ಲ ವಿಷಯಲ್ಸ್ ನೋಡ್ತಾ ಇದ್ದೀನಿ ಇಷ್ಟು ವರ್ಷಗಳು ನೋಡ್ಕೊಂಡು ಬಂದಿದ್ದೀವಿ ಅವರ ಅಭಿನಯನ ಆದರೆ ಒಬ್ಬ ನಿರ್ಮಾಪಕಿಯಾಗಿ ನಾನು ಒಬ್ಬ ಹುಡುಗಿಯಾಗಿ ಒನ್ ಒನ್ ಲೇಡಿ ಹೂಸ್ ಔಟ್ ಟು ಅಚೀವ್ ಸಮಥಿಂಗ್ ಅನ್ನೋ ಒಂದು ದೃಷ್ಟಿನಲ್ಲಿ ನೋಡಿ ನಾನು ತುಂಬ ಅಪ್ರಿಷಿಯೇಟ್ ಮಾಡಿದಂಥ ಹುಡುಗಿ ರಾಧಿಕಾ ಸೊ ಥ್ಯಾಂಕ್ ಯು ಪ್ರೀತಿಯನ್ನ ನೋಡ್ಕೊಂಡು ರವಿಗೂ ರಾಧಿಕಾಗೂ ಥ್ಯಾಂಕ್ ಯು ಅಂಡ್ ಜೈ ನಾನು ಬೇಡ ಬೇಡ ಆದರೂ ನನಗೆ ಮೇಡಮ್ ಇದು ಮಾಡೋಣ ಅದು ಮಾಡೋಣ ಇದ್ರಲ್ಲಿ ಡಬ್ಬಿಂಗ್ ಮಾಡೋಣ ಆದರೆ ಅದೆಲ್ಲ ವಿಷಯ ನಾನು ರಿವೀಲ್ ಮಾಡೋದಿಲ್ಲ ಅನ್ಸುತ್ತೆ ಜೈ ರಿವೀಲ್ ಮಾಡ್ತಾರೆ ಬಹಳ ಟಾರ್ಚರ್ ಕೊಟ್ಟು ಹೋದ ತೆಲುಗು ತಮಿಳಿನಲ್ಲೂ ಈ ಸಿನಿಮಾ ಮಾಡಿದ್ವಿ ಸೊ ನಾನು ತಮಿಳ್ ಡಬ್ಬಿಂಗ್ ಅದೆಲ್ಲ ಕೇಕ್ ವಾಕ್ ನಾವು ರಮೇಶ್ ಅಂದ್ರೆ ಅವ್ರಿಗೆ ಆರಾಮಾಗಿ ಮಾಡಿಬಿಟ್ರು ನಾನು ಕನ್ನಡದಲ್ಲಿ ಮಾತ್ರ ಮಾಡಿದೆ ಡಬ್ಬಿಗೂ கஷ்டி குரு அந்த நான் ரகுவ ಕ್ಲಾಸ್ಮೇಟ್ ಅಂಡ್ ಮ್ಯಾನೇಜರ್ ಕೂಡ ಸೊ ಗುರು ತೆಲುಗು ಪಕ್ಕದಲ್ಲಿ ಕೂಡಿಸ್ಕೊಂಡು ನಮ್ಮ ಇಂಜಿನಿಯರ್ ಕೂಡ ತೆಲುಗು ಸೊ ಅವರು ಎಲ್ಲ ಕೂತ್ಕೊಂಡು ಈ ಪದ ಹೀಗೆ ಆ ಪದ ಹಂಗೆ ತುಂಬ ಕಷ್ಟ ಬಟ್ ಟ್ರೈ ಮಾಡಿದ್ದೀನಿ ಓವರ್ ಆಲ್ ನಾನು ತುಂಬ ಎಂಜಾಯ್ ಮಾಡಿದಂಥ ಒಂದು ಸಿನಿಮಾ ಆ್ಯಂಡ್ ಐ ಲುಕಿಂಗ್ ಫಾರ್ವರ್ಡ್ ಟು ಇಟ್ ಕಥೆ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನೀವು ಆಲ್ರೆಡಿ ನೋಡಿದ್ರಿ ರಾಧಿಕಾ ಅವ್ರದ್ದು ರಾಧಿಕಾ ಅವ್ರದ್ದು ನನ್ನ ಪಾತ್ರ ಏನು ಅಂತ ನಾನು ಹೇಳಲ್ಲ ರಿವೀಟ್ ಮಾಡೋ ಹಾಗೂ ಇಲ್ಲ ಸೊ ಸಿನಿಮಾ ನೋಡಿದಾಗ ¿Ok? okay Ashtali, Ashtali.